ಸೋಡಾ, ಇನೋ ಪೌಡರ್ ಏನೂ ಇಲ್ಲದೆ ಫರ್ಮೆಂಟೇಷನ್ ಮಾಡಿಕೊಂಡು ಒಂದು ವಿಶೇಷವಾದ ನೀರನ್ನು ಹಾಕಿ ಸಾಫ್ಟಾದ ಹತ್ತಿಯಂಥ ಇಡ್ಲಿಯನ್ನು ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನೀವು ತಪ್ಪದೆ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ನಿಮ್ಮ ಅಮೂಲ್ಯವಾದ ಕಮೆಂಟ್ನೊಂದಿಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಹಾಯ್ ಗೈಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ವಿಶೇಷವಾದ ಒಂದು ನೀರನ್ನು ಹಾಕಿ ನಾನು ಇಡ್ಲಿ ಮಾಡಿ ತೋರಿಸ್ತೀನಿ. ಇಡ್ಲಿ ಮಾಡ್ತಾನೆ ಅದೇನು ನೀರು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಒಂದು ಕಪ್ ಅಳತೆ ತಗೊಳ್ಳಿ. ಈ ಕಪ್ಪಲ್ಲಿ ನಾನು ಮೂರು ಕಪ್ಪಷ್ಟು ನಾನಿದು ಊರಲ್ಲಿ ಬೆಳೆದಿರುವಂಥ ಅಕ್ಕಿನ ಹಾಕ್ಕೊಂಡಿದ್ದೀನಿ. ನೀವು ರೇಷನ್ ಅಕ್ಕಿ ಕೂಡ ಹಾಕೋಬೋದು. ಒಂದು ಕಪ್ಪಷ್ಟು ಸೇಮ್ ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿಕೊಂಡು ನೆನೆಯಕ್ಕಿಡೋಣ ಒಂದು ಆರು ಅವರು. ನನಗೆ ಇಡ್ಲಿ ಮಾಡಿ ಅಂತ ತುಂಬ ಜನರ ರಿಕ್ವೆಸ್ಟ್ ಇತ್ತು, ನಮ್ಮ ಮನೆಯಲ್ಲಿ ಇಡ್ಲಿ ಚೆನ್ನಾಗಿ ಸಾಫ್ಟಾಗಿ ಬರಲ್ಲ ಅಂತ. ಸೊ ಹಾಗಾಗಿ ನಾನಿವತ್ತು ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲವನ್ನು ಒಟ್ಟಿಗೆ ಹಾಕ್ಕೊಂಡು ನೆನೆಯಕ್ಕೆ ಇಡ್ತೀನಿ ನಾನು. ಉದ್ದಿನ ಬೇಳೆ ಎಲ್ಲ ಸಪ್ರೇಟಾಗಿ ಏನು ಹಾಕ್ಕೊಳ್ಳಲ್ಲ, ಅಕ್ಕಿ ಜೊತೆಯಲ್ಲೇ ಹಾಕ್ಕೊಳ್ತೀನಿ. ಅಕ್ಕಿ ನೆನೆಯಕ್ಕೆ ಹಾಕಿ ಆರು ಅವರ್ ಆಗಿದೆ, ಚೆನ್ನಾಗಿ ನೆಂದಿದೆ. ನಾವು ಚೆನ್ನಾಗಿ ತೊಳೆದು ತಾನೇ ಅಕ್ಕಿನ ನೀರಿಗೆ ಹಾಕೊಂಡಿರೋದು. ಸೊ ಇದೇ ನೀರಲ್ಲಿ ನಾವು ರುಬ್ಕೊಳ್ಳುವಂಥದ್ದು. ಇದನ್ನು ಚೆಲ್ಲಕ್ಕೆ ಹೋಗಬೇಡಿ. ಇನ್ ಕೇಸ್ ಈ ನೀರು ಜಾಸ್ತಿ ಇದ್ರೆ ನಮ್ಮ ಮನೆಯಲ್ಲಿ ಗಿಡಗಳಿರುತ್ತಲ್ಲ, ಅದಕ್ಕೆ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅಕ್ಕಿ ಹಾಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಅಂದ್ರೆ ಸ್ವಲ್ಪ ತರಿ ತರಿ ಇರಬೇಕು, ತೀರಾ ನೈಸಾಗಿ ರುಬ್ಕೋಬಾರ್ದು. ಜಾರಿಗೆ ಅಕ್ಕಿ ಸೇರಿಸ್ಕೊಳ್ಳೋಣ. ಎಷ್ಟು ಬೇಕಷ್ಟು ನೀರು ಬೇಕು ತಗೊಂಡು ಗಟ್ಟಿಯಾಗಿ ರುಬ್ಕೋಬೇಕು ಇಡ್ಲಿಗೆಲ್ಲ. ಹಾಗಾಗಿ ಸ್ವಲ್ಪ ಅನ್ನನ ಕೂಡ ಸೇರಿಸ್ಕೊಳ್ತೀನಿ. ಒಂದು ಕಪ್ಪಷ್ಟು ನಾನು ಅಕ್ಕಿ ಯಾವ ಕಪ್ಪಲ್ಲಿ ತಗೊಂಡಿದ್ದೀನಿ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅನ್ನ ಕೂಡ ಯೂಸ್ ಮಾಡ್ತೀನಿ. ಈ ರೀತಿಯಲ್ಲಿ ತರಿ ತರಿಯಾಗಿ, ಸ್ವಲ್ಪ ತರಿ, ಜಾಸ್ತಿ ದಪ್ಪ ತರಿನೂ ಅಲ್ಲ, ರುಬ್ಕೋಬೇಕು. ಗಟ್ಟಿಯಾಗಿರ್ಬೇಕು ಮಾತ್ರ, ಜಾಸ್ತಿ ತೆಳ್ಳಗೆ ರುಬ್ಕೋಬಾರ್ದು. ಒಂದು ಪಾತ್ರೆಗೆ ಹಾಕೊಳ್ಳೋಣ. ಸ್ವಲ್ಪ ದೊಡ್ಡ ಪಾತ್ರಕ್ಕೆ ಹಾಕೊಳ್ಳಿ, ಅಕ್ಕಿ ಬರುವಾಗ ಚೆಲ್ಕೊಳ್ಳುತ್ತೆ, ಹಾಗಾಗಿ ಸ್ವಲ್ಪ ದೊಡ್ಡದಾದ ಪಾತ್ರೆಗೆ ಹಾಕೋಬೇಕು. ನಾನು ನಿಮಗೆ ಆಗಲೇ ಹೇಳಿದೆ ವಿಶೇಷವಾದ ಒಂದು ನೀರು ಹಾಕೊಳ್ತೀನಿ ಅಂತ. ತೆಂಗಿನಕಾಯಿ ಒಡೆದು ಅದಕ್ಕೆ ಸಕ್ಕರೆ ಹಾಕಿ ಒಂದು ದಿನ ಇಡೀ ಇಡಬೇಕು. ಇಟ್ಟ ಮೇಲೆ ಅದನ್ನು ನೀವು ಇಡ್ಲಿ ರುಬ್ಬಿ ಆದ ಮೇಲೆ ಅದನ್ನು ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಅದು ಉಬ್ಬಿ ಬರುತ್ತೆ. ಒಂದು ಕಾಯಿ ನೀರು ಸಾಕಾಗುತ್ತೆ. ಇದನ್ನು ಸೋಸ್ಕೊಳ್ಳೋಣ. ಈಗ ಒಂದೂವರೆ ಚಮಚದಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ ಇದೇ ನೀರಿಗೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಬಾಟಲಿಗೆ ಹಾಕಿ ಇಡಬೇಕು. ಇದು ಒಂದು ದಿವಸ ಎಲ್ಲ ಆದ ಮೇಲೆ ಇಡ್ಲಿಗೆ ಹಾಕೋಬೇಕು.
ನಾವು ಇಡ್ಲಿ ರುಬ್ಬಿ ಇಡ್ತೀವಲ್ಲ ನೈಟ್, ಆವಾಗ ಈ ನೀರು ಸೇರಿಸಿ ಇಟ್ಟರೆ ಸಾಕು, ತುಂಬ ಚೆನ್ನಾಗಿ ಇದು ಇಡ್ಲಿ ಸಾಫ್ಟ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಖಂಡಿತವಾಗ್ಲೂ ಒಂದ್ಸಲಿ ನೀವು ಟ್ರೈ ಮಾಡಿ ಈ ಮೆಥಡನ್ನು. ಈ ತೆಂಗಿನಕಾಯಿ ನೀರಲ್ಲಿ ಸಕ್ಕರೆನ ಚೆನ್ನಾಗಿ ಕರಗಿಸ್ಕೊಳ್ಬೇಕು. ತೆಂಗಿನಕಾಯಿ ನೀರಲ್ಲಿ ಸಕ್ಕರೆ ಚೆನ್ನಾಗಿ ಕರಗಿದೆ. ಈಗ ಒಂದು ಈ ಥರ ಗಾಜಿನ ಬಾಟ್ಲಿದ್ರೆ ತಗೊಳ್ಳಿ, ಇಲ್ಲ ಪ್ಲಾಸ್ಟಿಕ್ ಬಾಟ್ಲಾದ್ರೂ ಆಗುತ್ತೆ. ನೀರನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಬೆಚ್ಚಗಿರುವ ಜಾಗದಲ್ಲೇ ಈ ನೀರನ್ನು ಇಟ್ಕೊಂಡ್ರೆ ಆಯಿತು. ಮುಚ್ಚಳ ಹಾಕಿ ಒಂದು ಬಟ್ಟೆ ಸುತ್ತಿ ಇಟ್ಕೊಳ್ಳೋಣ. ಒಂದು ಕಾಟನ್ ಬಟ್ಟೆ ಸುತ್ತಿ ಸ್ವಲ್ಪ ಬೆಚ್ಚಗಿರುವ ಪ್ಲೇಸಲ್ಲೇ ಇಡೋಣ. ಈ ರೀತಿಯಲ್ಲಿ ಎಲ್ಲವನ್ನು ಇದೇ ಥರ ರುಬ್ಕೊಂಡಿದ್ದೀನಿ. ಇವಾಗ ನಾವು ಫರ್ಮೆಂಟೇಷನಿಗೆ ನೀರು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವತ್ತೊಂದು ವಿಶೇಷವಾದ ನೀರನ್ನು ಹಾಕಿ ಇಡ್ಲಿ ಮಾಡ್ತೀನಿ. ಸೋಡಾ ಮತ್ತು ಈಸ್ಟ್ ಎಂತ ಹಾಕೊಳ್ಳಲ್ಲ ಅಂತ ಹೇಳಿದೆ. ಅದೇನಪ್ಪ ಅಂದರೆ, ನಾವು ತೆಂಗಿನಕಾಯಿ ನೀರನ್ನ ಸಕ್ಕರೆ ಹಾಕಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ತೀನಿ. ನೀವು ಇದನ್ನು ಟ್ರೈ ಮಾಡಿ, ಅಷ್ಟು ಚೆನ್ನಾಗಿ ಇಡ್ಲಿ ಸಾಫ್ಟಾಗಿ ಬರುತ್ತೆ ಈ ರೀತಿಯಲ್ಲಿ. ಇದೊಂಥರ ಸೇಂದಿ ಥರ ಇರುತ್ತೆ. ಇದು ಫರ್ಮೆಂಟೇಷನ್ ಆಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಟೇಸ್ಟ್ ಎಲ್ಲ ಸೇಂದಿ ಥರನೇ ಇರುತ್ತೆ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೀವು. ಫರ್ಮೆಂಟೇಷನಿಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿನ ಕಾಲದಲ್ಲೆಲ್ಲ ಇದೇ ಥರ ಏನೇನೋ ಉಪಯೋಗಿಸಿ ಫರ್ಮೆಂಟೇಷನ್ ಮಾಡ್ತಾಯಿದ್ರು. ನಾವು ಇವಾಗ ಸೋಡಾ, ಏನೋ ಪೌಡ್ರ್, ಅದು ಇದೆಲ್ಲ ಈಸ್ಟೆಲ್ಲ ಹಾಕ್ತೀವಿ. ಮೊದಲೆಲ್ಲ ಎಲ್ಲಿ ಇತ್ತು ಅದೆಲ್ಲ? ಮತ್ತು ಗಂಜಿ ಕಾಯಿಸಿ ಹುಯ್ತಾ ಇದ್ವಿ ನಾವು. ತರಿ ಗಂಜಿ ಕಾಯಿಸಿ ಇಡ್ಲಿ ಅಥವಾ ತಟ್ಟೆ ಇಡ್ಲಿ ಮಾಡ್ಕೊಳ್ಳುವಾಗ, ದೋಸೆ ಮಾಡ್ಕೊಳ್ಳುವಾಗೆಲ್ಲ ಅದು ಬಹಳ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಟೈಮ್ ಮಾಡುವಾಗ ನಾನು ಅದನ್ನು ಹಾಕಿ ನಿಮಗೆ ತೋರಿಸ್ತೀನಿ ಎಷ್ಟು ಸುಲಭದಲ್ಲಿ ಮಾಡ್ಬೋದು ಅಂತ. ಆರೋಗ್ಯನೂ ಚೆನ್ನಾಗಿರ್ತಿತ್ತು, ಬೇಗ ಹುಳಿ ಬರ್ತಾ ಇರಲಿಲ್ಲ. ಆ ಥರ ಎಲ್ಲ ಮಾಡಿ ಫರ್ಮೆಂಟೇಷನ್ ಮಾಡ್ತಾ ಇದ್ವಿ ನಾವು. ಇದೆಲ್ಲ ನಮಗೆ ನಮ್ಮಮ್ಮ ಹೇಳ್ಕೊಟ್ಟಿರುವಂಥದ್ದು. ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ನಾನು ಇವಾಗ ಹಾಕೊಳ್ಳಲ್ಲ, ಬೆಳಿಗ್ಗೆ ಹಾಕ್ಕೊಳ್ತೀನಿ. ಇವಾಗಲೇ ಉಪ್ಪು ಹಾಕಿದರೆ ಬೇಗ ಹುಳಿ ಬರುತ್ತೆ, ಹಾಗಾಗಿ ಅದೊಂದು ಗಮನದಲ್ಲಿರಲಿ. ಓವರ್ ನೈಟ್ ಬಿಡೋಣ.
ಸ್ವಲ್ಪ ಬೆಚ್ಚಗಿರುವ ಪ್ಲೇಸಲ್ಲೇ ಇಡಿ, ಆವಾಗ ಬೇಗ ಬೆಳೆಯುತ್ತೆ ಹಿಟ್ಟು. ಹಾಗಾಗಿ ಬೆಳಿಗ್ಗೆ ನೋಡೋಣ. ನಾನು ಮೊನ್ನೆ ಚಂದ್ರಕಲಾ ವಿಡಿಯೋ ಅಪ್ಲೋಡ್ ಮಾಡಿದಾಗ ನನಗೆ ಗುರುದತ್ತರು ಒಳ್ಳೆಯ ಒಂದು ಸಲಹೆಯನ್ನು ಕೇಳಿದರು, ನನಗೆ ಸಲಹೆ ಕೊಟ್ಟರು. ನನಗೆ ಕೆಲವೊಂದು ತಿಂಡಿಗಳ ಬಗ್ಗೆ ನೀವು ಅದರ ವಿಶೇಷತೆ ಬಗ್ಗೆ ಹೇಳ್ತಾ ಹೋಗಿ ಅಂತ. ಕೆಲವೊಂದು ಸಂದರ್ಭದಲ್ಲಿ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಹಾಗಾಗಿ ನಾವು ಅದನ್ನು ಹೇಳಿದರೆ ಅಯ್ಯೋ ವಿಡಿಯೋ ತುಂಬ ಲೆಂತ್ ಇದೆ ಅಂತ ಯಾರೂ ನೋಡದಿರುವಂಥ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಎಲ್ಲಿ ಹೇಳಬೇಕು ಅದನ್ನು ಹೇಳ್ತಾ ಹೋಗ್ತೀನಿ. ಅದು ಚಂದ್ರಕಲಾ ಸೂರ್ಯಕಲಾ ಅಂತ ಹೇಳಿದರೆ ಅದು ಆಕಾರ ಬಂದು ಚಂದ್ರನ ಆಕಾರ ಇದೆ, ಅದಕ್ಕೆ ಚಂದ್ರಕಲಾ ಅಂತ ಹೇಳ್ತೀವಿ. ಸೊ ಅದು ಸೂರ್ಯನ ಆಕಾರದಲ್ಲಿ ಕೂಡ ಮಾಡಿರೋದ್ರಿಂದ ಅದಕ್ಕೆ ಸೂರ್ಯಕಲಾ ಅಂತಲೂ ಕರಿತೀವಿ. Thank you Gurudatt ಅವರೇ, ನೀವು ತುಂಬ ಒಳ್ಳೆ ಸಲಹೆ ಮತ್ತು ತುಂಬ ಒಳ್ಳೆ ಒಳ್ಳೆ ಕಮೆಂಟನ್ನು ಮಾಡ್ತೀರಾ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನನಗೆ ಸಪೋರ್ಟ್ ಮಾಡಲಿಕ್ಕೆ ಅಂತ ನೀವು ಒಂದಷ್ಟು ಜನರು ಕಾಯ್ತಾ ಇರ್ತೀರಾ, ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೀವು ವಿಡಿಯೋ ನೋಡಿದರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ ಯಾವ ರೀತಿಯಲ್ಲಿ ಇಡ್ಲಿ ಯಾವ ರೀತಿಯಲ್ಲಿ ಇಡ್ಲಿ ಹಿಟ್ಟು ಉಬ್ಬಿ ಬಂದಿದೆ ಅಂತ. ಇದಕ್ಕೆ ಇವಾಗ ಉಪ್ಪು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಎಷ್ಟು ಸೂಪರಾಗಿ ಸಾಫ್ಟಾಗಿ ಬಂದಿದೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇಡ್ಲಿ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ಉಪ್ಪು ಹಾಕಿದ ಮೇಲೆ. ಇಡ್ಲಿ ಹಾಕ್ಕೊಳ್ಳೋಕ್ಕೆ ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ. ಇಡ್ಲಿ ಬೇಯಿಸ್ಕೊಳ್ಳೋಕ್ಕೆ ಈ ಥರ ಬೌಲಾದರೂ ತೊಗೋಬೋದು, ಇಲ್ಲ ಇಡ್ಲಿ ತಟ್ಟೆ ಆದರೂ ತೊಗೋಬೋದು, ಯಾವುದ್ರಲ್ಲಾದರೂ ಮಾಡ್ಕೊಳ್ಳಿ. ಬೌಲ್ ಒಳಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಬರೋ ಹಾಗೆ ಅಪ್ಲೈ ಮಾಡ್ಕೊಳ್ಳಿ. ಇಡ್ಲಿ ಹಿಟ್ಟನ್ನು ಈ ಬೌಲಲ್ಲಿ ಅರ್ಧ ಹಾಕ್ಕೊಳ್ಳಿ, ಸಾಕಾಗುತ್ತೆ, ತುಂಬ ಹಾಕ್ಕೊಳ್ಳೋದೇನು ಬೇಡ.
ಇಡ್ಲಿ ತಟ್ಟೆಗೆ ಕೂಡ ಈ ರೀತಿಯಲ್ಲಿ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಇಡ್ಲಿ ಪಾತ್ರೆ ನೀರು ಹಾಕಿ ಬಿಸಿಗಿಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ. ನೀರು ಬಿಸಿಯಾಗಿದೆ. ಇಡ್ಲಿ ತಟ್ಟೆ ಇಟ್ಟು ಬೇಯಿಸ್ಕೊಳ್ಳೋಣ. ಮುಚ್ಚಿ ಬೇಯಿಸ್ಕೊಳ್ಳೋಣ. ಒಂದು ಇಪ್ಪತ್ತು ನಿಮಿಷ ಬೆಂದರೆ ಸಾಕು. ಒಂದು ಸಾರಿಗೆ ಒಂದು ಮೂವತ್ತು ಇಡ್ಲಿ ಮಾಡ್ಕೊಂಡಿದ್ದೀನಿ. ಇಪ್ಪತ್ತು ನಿಮಿಷ ಆಗಿದೆ. ಇಡ್ಲಿ ಚೆನ್ನಾಗಿ ಬೆಂದಿದೆ. ಎಷ್ಟು ಸಾಫ್ಟಾಗಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಷ್ಟು ಜನರು ಈ ನೀರು ಹಾಕಿ ನಿಮಗೆ ಈ ಥರ ಇಡ್ಲಿ ಮಾಡೋದು ಗೊತ್ತಿತ್ತು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನಿವತ್ತು ಗ್ರೀನ್ ಚಟ್ನಿ ಮತ್ತು ಚಿಕನ್ ಸಾಂಬಾರು ಜೊತೆ ಟೇಸ್ಟ್ ಮಾಡ್ತೀನಿ. ನಿಮಗೆ ಯಾವ ಸಾಂಬಾರು ಇಷ್ಟ ಇದೆ ಅದ್ರ ಜೊತೆ ಇಡ್ಲಿ ಸಾಂಬಾರು ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿಯಲ್ಲಿ ರೆಡಿಯಾಗಿದೆ. ಹಸಿರು ಚಟ್ನಿ ಕೂಡ ರೆಡಿಯಾಗಿದೆ. ಇಡ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಹತ್ತಿ ಥರ ರೆಡಿಯಾಗಿದೆ.
ಸೋಡಾ, ಇನೋ ಪೌಡರ್ ಏನೂ ಇಲ್ಲದೆ ಫರ್ಮೆಂಟೇಷನ್ ಮಾಡಿಕೊಂಡು ಒಂದು ವಿಶೇಷವಾದ ನೀರನ್ನು ಹಾಕಿ ಸಾಫ್ಟಾದ ಹತ್ತಿಯಂಥ ಇಡ್ಲಿಯನ್ನು ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನೀವು ತಪ್ಪದೆ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ನಿಮ್ಮ ಅಮೂಲ್ಯವಾದ ಕಮೆಂಟ್ನೊಂದಿಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you for watching. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ.